ತುಂಬ ಗರ್ವ ಇದೆ ನಾನು ಕರಾವಳಿಯವಳು ಅಂತ ಕರೆಸ್ಕೊಳ್ಳೋದಕ್ಕೆ. ಇದೆಲ್ಲ ಕರಾವಳಿಯಲ್ಲಿ ಬೆಳೆದ ವಾತಾವರಣದ ಕಾರಣಕ್ಕೆ ನನಗೆ ಸಿಕ್ಕ ಒಂದು ಬಹಳ ದೊಡ್ಡ ಉಡುಗೊರೆ ಅಂತ ನಾನು ಭಾವಿಸ್ತೇನೆ. ನಾನು ಭಾಗ್ಯವಂತೆ, ದೈವಭೂಮಿ ಕರಾವಳಿಯಲ್ಲಿ ಪರಶುರಾಮ ಸೃಷ್ಟಿಯಲ್ಲಿ ಹುಟ್ಟಿರೋದಕ್ಕೆ ನಾನು ನಿಜವಾಗ್ಲೂ ಭಾಗ್ಯವಂತೆ. ಇಂಚಿನ ಮರೆಯರ್ನ ಸಾವು ಅಂತೆಲ್ಲ ಬೈದಿರೋದಿದೆ. ಕೆಲವ್ರಿಗೆ ಅರ್ಥ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವ್ರಿಗೆ ಹೀಗೆ ಹೀಗೆ ಅಂತ ತುಳು ನಲ್ಲಿ ಮಾತಾಡ್ಕೊಳ್ತಿದ್ದು ತುಂಬ ಇದೆ. ಅಲ್ಲ, ಅದು ನೋಡಿ ಜಗಳ ಆಗಿದ್ದು ಇದೆ.
ಈಗ ನಿಮ್ಮನ್ನ ಕುಂದಾಪುರ ಅಂತ ಹೇಳಿದ್ರೆ ನಿಮ್ಮನ್ನು ಪ್ರೀತಿಸುವಂತ ಜನ ಇರ್ತಾರೆ, ನಿಮ್ಮನ್ನ ಇಷ್ಟಪಡುವಂಥವ್ರು ಇರ್ತಾರೆ. ಇನ್ನು ಮಂಗಳೂರವ್ರು ಕೂಡ ನಿಮ್ಮನ್ನು ತುಂಬಾ ಫಾಲೋ ಮಾಡ್ತಿರ್ತಾರೆ. ಏನ್ ಹೇಳ್ತೀರಿ ಮಂಗಳೂರಿನ ಜನಕ್ಕೆ, ಕುಂದಾಪುರದ ಸೌತ್ ಕೆನರಾ ಜನರಿಗೆ ಏನ್ ಹೇಳ್ತೀರಿ? ಯಾಕಂದ್ರೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ನಮ್ಮೂರಿನ ಹುಡುಗಿ ಹೋಗಿದ್ದಾಳಪ್ಪ ಅಂತ ಹೇಳಿ, ಏನ್ ಹೇಳ್ತೀರಿ?
ತುಂಬ ಗರ್ವ ಇದೆ ನಾನು ಕರಾವಳಿಯವಳು ಅಂತ ಕರೆಸ್ಕೊಳ್ಳೋದಕ್ಕೆ. ಅವಿಭಜಿತ ದಕ್ಷಿಣ ಕನ್ನಡದ ಮಗಳು, ಪರಶುರಾಮ ಸೃಷ್ಟಿಯಲ್ಲಿ ಹುಟ್ಟಿದ ಭಾಗ್ಯವಂತೆ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಗರ್ವ ಇದೆ ನನಗೆ. ಸಮುದ್ರವನ್ನು ನೋಡ್ತಾ ಕಡಲ್ ತಡಿನಲ್ಲಿ ಹುಟ್ಟಿ ಬೆಳೆದ ಕಾರಣಕ್ಕೋ ಏನೋ ನನ್ನ ಕನಸುಗಳು ಸಾಗರದಷ್ಟೇ ವಿಶಾಲ. ಅದಕ್ಕೆ ಹಾಕುವ ಛಲ ಕೂಡ ಅಷ್ಟೇ. ಬದುಕಿನಲ್ಲಿ ಎಷ್ಟೇ ಸವಾಲುಗಳು ಅನ್ನುವ ತೆರೆಗಳು ಬಂದಾಗಲೂ ಕೂಡ ಚೂರು ಅಲುಗಾಡದೆ ಗಟ್ಟಿಯಾಗಿ ನಿಲ್ಲಬೇಕು ಅನ್ನುವ ಪಾಠವನ್ನು ಸಮುದ್ರ ನೋಡ್ತಾ ನೋಡ್ತಾನೆ ನಾನು ಕಲ್ತ್ಕೊಂಡವಳು. ಗರ್ವ ಇದೆ ನಂಗೆ ಪರಶುರಾಮ ಸೃಷ್ಟಿಯಲ್ಲಿ ಹುಟ್ಟಿರೋದಕ್ಕೆ. ತುಂಬ ಭಾಗ್ಯವಂತೆ ನಾನು ಆ ದೈವ ಮತ್ತು ನಾಗಾರಾಧನೆಯ ನಾಡಿನಲ್ಲಿ ಬೆಳೆದಿರೋದಕ್ಕೆ. ಇವತ್ತಿಗೆ ನನಗೇನು ಜನ ಪ್ರೀತಿ ಕೊಡ್ತಿದ್ದಾರೆ, ಸಂಸ್ಕಾರ ಮತ್ತು ಸಂಸ್ಕೃತಿಯ ಬಗೆಗಿನ ನನ್ನ ನಡವಳಿಕೆಗಳನ್ನು ಜನ ಏನು ಗೌರವಿಸ್ತಿದ್ದಾರೆ, ಇದೆಲ್ಲವೂ ಕೂಡ ನಾನು ಕರಾವಳಿಯಲ್ಲಿ ಹುಟ್ಟಿದ್ರಿಂದ ಸಾಧ್ಯ ಆಯಿತು. ಇವತ್ತಿಗೆ ನಾನೇನು ಸಂಸ್ಕೃತಿಯ ಬಗ್ಗೆ ಮಾತಾಡ್ತೇನೆ, ಸಂಸ್ಕಾರದ ಬಗ್ಗೆ ಮಾತಾಡ್ತೇನೆ, ಇದೆಲ್ಲ ಕರಾವಳಿಯಲ್ಲಿ ಬೆಳೆದ ವಾತಾವರಣದ ಕಾರಣಕ್ಕೆ ನನಗೆ ಸಿಕ್ಕ ಒಂದು ಬಹಳ ದೊಡ್ಡ ಉಡುಗೊರೆ ಅಂತ ನಾನು ಭಾವಿಸ್ತೇನೆ. ನಾನು ಭಾಗ್ಯವಂತೆ, ದೈವಭೂಮಿ ಕರಾವಳಿಯಲ್ಲಿ ಪರಶುರಾಮ ಸೃಷ್ಟಿಯಲ್ಲಿ ಹುಟ್ಟಿರೋದಕ್ಕೆ ನಾನು ನಿಜವಾಗ್ಲೂ ಭಾಗ್ಯವಂತೆ.
ಇನ್ನು ಧನರಾಜ್ ಅವರಿಗೂ ನೀವು ತುಳುವಲ್ಲೇ ಹೇಳ್ತೀರಿ, ಹಿರೇ ಗೆಡ್ಡೆ ಅವಾರ್ಡ್ ಧನರಾಜ್ ಅಣ್ಣ ಅಂತ. ಏನಂದ್ರು ಧನರಾಜ್? ನೀವು ತುಳುವಲ್ಲಿ ಬಿಗ್ ಬಾಸ್ ಮನೇಲಿ ಮಾತಾಡ್ಕೋತಾ ಇದ್ರ ಬೇರೆ ಯಾರಿಗೂ ಅರ್ಥ ಆಗಲ್ಲ ಅಂತ ಏನ್ ಮಾತಾಡ್ಕೋತಾ ಇದ್ರಿ?
ಅಂದ್ರೆ ಅಲ್ಲೊಂದು ಪ್ರೋಟೋಕಾಲ್ ಇದೆ, ಕನ್ನಡದಲ್ಲಿ ಮಾತ್ರ ಮಾತಾಡಬೇಕು, ಬೇರೆ ಯಾವುದೇ ಭಾಷೆಯಲ್ಲಿ ಮಾತಾಡಬಾರ್ದು ಅಂತ. ಆದ್ರೂ ಸಹಜವಾಗಿ ಬೈಯೋವಾಗ್ಲೂ ಅಥವಾ ಬೇರೆ ಯಾರಿಗೋ ಬೈಕೊಳ್ಳೋವಾಗ ಒಂಚೂರು ಚೂರು ಮಾತಾಡ್ತಿದ್ವಿ ನಾವು ತುಳುನಲ್ಲಿ. ಅಲ್ಲಿರೋರ್ಗೆ ಅರ್ಥ ಆಗ್ತಿರ್ಲಿಲ್ಲ, ಅವ್ರು ಬೈಯೋರು ನಮಗೆ, ಆ ನೋಡು ನೋಡು ತುಳುಲೇನೋ ಬೈಕೊಂಡ್ರು ಅಂತ ಮಾತಾಡ್ತಿದ್ರು. ನಾನು ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾವಿಬ್ರು ಆಟ ಆಡಿಸ್ತಿದ್ವಿ, ಅದು ಹಾಗಂದ್ರೇನು ಹೀಗಂದ್ರೇನು ಅಂತ ಅವ್ರು ಸ್ವಲ್ಪ ಕೇಳೋರು. ಇನ್ ಕೆಲವ್ದವ್ರಿಗೆ ಅರ್ಥ ಆಗ್ಬಾರ್ದು ಅಂತ ರಪಕ್ ಅಂತ ಒಂಚೂರು ತುಳುವಲ್ಲಿ ಮಾತಾಡಿ ಆಮೇಲೆ ಕನ್ನಡದಲ್ಲಿ ಮಾತಾಡ್ತಾ ಇದ್ದಿದ್ದು ಇತ್ತು. ಯಾಕಂದ್ರೆ ಬಿಗ್ ಬಾಸ್ ಇಂದ ಯಾವುದೇ ಆದೇಶ ಬರಬಾರ್ದು ನಮಗೆ, ಅದಕ್ಕೆ ಪನಿಷ್ಮೆಂಟ್ ಆಗೋ ಸಾಧ್ಯತೆಗಳಿರುತ್ತೆ, ಕನ್ನಡದಲ್ಲಿ ಮಾತ್ರ ಮಾತಾಡಬೇಕು, ಇಂಗ್ಲೀಷು ಸೇರಿದ ಹಾಗೆ ಬೇರೆ ಯಾವುದೇ ಭಾಷೆಯಲ್ಲಿ ಮಾತಾಡಬಾರ್ದು, ಉಳಿದಿರೋ ಸ್ಪರ್ಧಿಗಳಿಗೆ ಅರ್ಥ ಆಗಲ್ಲ ಅಂತ. ಆದ್ರೂ ಬಹಳ ಸಲ ಮಾತಾಡ್ಕೊಳ್ತಿದ್ವಿ ತುಳುನಲ್ಲಿ. ತುಂಬ ಸಲ ಟಾಸ್ಕ್ ಆಡುವಾಗ ಫ್ಲೋನಲ್ಲಿ ನಾನು ತುಳುವಲ್ಲಿ ಬೈದಿರೋದಿದೆ ಅಣ್ಣಂಗೆ, ಅದು ಸಹಜವಾಗಿ ಬಂದ್ಬಿಡುತ್ತಲ್ಲ ಕೋಪದಲ್ಲಿ, ಇಂಚಿನ ಮರೆಯರ್ನ ಸಾವು ಅಂತೆಲ್ಲ ಬೈದಿರೋದಿದೆ. ಅದಕ್ಕಿಂತ ಹೆಚ್ಚಾಗಿ ತುಂಬ ಮಾತಾಡ್ಕೊಳ್ತಿದ್ವಿ. ತುಂಬ ಅಲ್ಲದೆ ಹೋದ್ರು ಕೆಲವ್ರಿಗೆ ಅರ್ಥ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವ್ರಿಗೆ ಹೀಗೆ ಹೀಗೆ ಅಂತ ತುಳು ನಲ್ಲಿ ಮಾತಾಡ್ಕೊಳ್ತಿದ್ವಿ ತುಂಬ ಇದೆ. ಅಲ್ಲ, ಅದು ನೋಡಿ ಜಗಳ ಆಗಿದ್ದು ಇದೆ.
ನಿಮ್ದು ಹೀಟೆಡ್ ಅಪ್ ಕಾನ್ವರ್ಸೇಷನ್ ಆಗಿದ್ದು ಐಶ್ವರ್ಯ ಅವ್ರ ಜೊತೆ. ಯಾಕೆ ಆ ಹಂತ ತಲುಪ್ತು? ಇಬ್ಬರ ನಡುವೆ ಅಷ್ಟೊಂದು ಕೆಫೆ ಒಂದು ಇಟ್ಟಿದ್ರಲ್ವಾ, ಅದರಲ್ಲೂ ಕೂಡ ನೀವು ತುಂಬಾ ಇದು ಮಾಡಿದ್ರಿ, ಏನಕ್ಕೆ ಅಂತ?
ಅಂದ್ರೆ ಎಲ್ಲರಿಗೂ ಗೊತ್ತಿತ್ತು ನೋಡಿ, ಅವರು ವೀಕೆಂಡಲ್ಲಿ ಅವ್ರದ್ದೊಂದು ವಿಡಿಯೋ ಬರುತ್ತೆ ಟಾರ್ಗೆಟ್ ನಾಮಿನೇಷನ್ ಅನ್ನೋದು. ಆ ವಿಡಿಯೋದಲ್ಲಿ ನಾನು ಇರಲೇ ಇಲ್ಲ, ನನಗೂ ಆ ವಿಡಿಯೋಗೆ ಸಂಬಂಧನೇ ಇರಲಿಲ್ಲ. ಅದ್ರ ಜೊತೆಗೆ ಅದು 4ನೇ ವಾರದಲ್ಲಿ ಮೋಕ್ಷಿತಾ ಅವರು ಮಾತಾಡಿರೋಂಥ ವಿಡಿಯೋ ಟಾರ್ಗೆಟ್ ನಾಮಿನೇಷನ್ ಅನ್ನೋದು. ಅದ್ರ ನಂತರ BB points ಆದ ವಾರದಲ್ಲಿ ಐಶ್ವರ್ಯ ಮತ್ತು ಮೋಕ್ಷಿತಾ ಶಿಶಿರಣ್ಣ ಮಾತಾಡ್ಕೊಂಡಿದ್ದು ವಿಡಿಯೋ. ಸೊ ಈ ವಿಡಿಯೋದಲ್ಲಿ ಎಲ್ಲೂ ಕೂಡ ನಾನಿಲ್ಲ, ಮತ್ತು ಆ ವಿಡಿಯೋ ಹಾಕಿರೋ ಸಂದರ್ಭ ಏನಿದೆ ಆ ಸಂದರ್ಭಗಳಲ್ಲಿ ನಾನು ಐಶ್ವರ್ಯ ಜೊತೆ ಮಾತೇ ಆಡ್ತಿರ್ಲಿಲ್ಲ, ನಂಗೆ ಕನೆಕ್ಷನೇ ಆಗಿರಲಿಲ್ಲ ಐಶ್ವರ್ಯ ಜೊತೆ. ಆ ವೀಕಲ್ಲಿ ನಾನು ಐಶ್ವರ್ಯದು BB points ಕದ್ದಿದ್ದೆ ಅನ್ನೋ ಕಾರಣಕ್ಕೆ ಐಶ್ವರ್ಯ ನನ್ನ ಹತ್ರ ಮಾತಾಡ್ತಿರ್ಲಿಲ್ಲ. ಅದಕ್ಕಿಂತ ಮುಂಚೆ ನಾನು ಮೋಕ್ಷಿತಾ ಹತ್ರ ಮಾತಾಡ್ತಿರ್ಲಿಲ್ಲ. ನಂಗೆ ಸಂಬಂಧನೇ ಇಲ್ಲದೆ ಇರೋ ಒಂದು ವಿಚಾರಕ್ಕೆ ಚೈತ್ರ ಹೇಳಿದ್ರು ಟಾರ್ಗೆಟ್ ನಾಮಿನೇಷನ್ ಅಂತ, ಅದಕ್ಕೋಸ್ಕರ ನಾನು ಮಾತಾಡಿದೆ ಅಂತ ಅನ್ನೋದೊಂದು ತನ್ನ ಆರೋಪವನ್ನ ಇನ್ನೊಬ್ಬರ ಮೇಲೆ ಎತ್ತು ಹಾಕೋ ಪ್ರಯತ್ನ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿತ್ತು. ಆ್ಯಂಡ್ ಆ ಮನೆಯಲ್ಲಿ ಏನಾಗಿತ್ತು ಅಂತ ಕೇಳಿದ್ರೆ, ಯಾರು ಏನೇ ಬಂದ್ರು ಚೈತ್ರನ ಮೇಲೆ ಎತ್ತಾಕೋರು. ಸುಲಭವಾಗಿರೋ ಟಾರ್ಗೆಟು, ಅವರೆಲ್ಲ ಒಂದೇ ಇಂಡಸ್ಟ್ರಿಯವ್ರು ಅನ್ನೋ ಕಾರಣಕ್ಕೋ ಮತ್ತೊಂಕೋ ನಂಗೆ ಗೊತ್ತಿಲ್ಲ. ಸೊ ಅವರೆಲ್ಲರೂ ಒಂದು ಗುಂಪಾಗ್ತಿದ್ರು. ಯಾವ ಗುಂಪಲ್ಲೂ ಯಾವ ಜೋಡಿಯಲ್ಲೂ ಯಾವ ಟೀಮ್ನಲ್ಲೂ ನಾನು ಇಲ್ಲದೆ ಇರೋ ಕಾರಣಕ್ಕೆ ಬಹಳ ಸುಲಭವಾಗಿ ಎಲ್ಲರಿಗೂ ಟಾರ್ಗೆಟ್ ಆಗ್ತಿದ್ದೆ. ಸೊ ತಾನು ಮಾಡಿದ ತಪ್ಪನ್ನು ಕ್ಲೀನ್ ಚಿಟ್ ತಗೊಳ್ಳೋಕ್ಕೆ ನನ್ನ ಮೇಲೆ ಹಾಕಿದ್ಲು ಅನ್ನೋದೊಂದು ಬಹಳ ಬೇಸರ ಇತ್ತು. ಹಾಗಾಗಿ ಆ ಸಂದರ್ಭ ಸೃಷ್ಟಿಯಾಯಿತು.
ಅತಿ ಹೆಚ್ಚು ನಿಮಗೆ ಬುದ್ಧಿವಾದ ಹೇಳಿರೋದಾಗಿರ್ಬೋದು, ನೀವು ಆಚೆ ಹೋಗಿ ಪ್ರೋಟೋಕಾಲನ್ನು ಏನು ಕಾಪಾಡಲಿಲ್ಲ, ಒಳಗೆ ಬಂದು ಏನು ವಿಚಾರಗಳನ್ನು ಹೇಳಿದ್ರಿ, ನಿಮಗೆ ಬುದ್ಧಿ ಹೇಳಿರೋದಂದ್ರೆ ಸುದೀಪ್ ಸರು ಬೈದಿದ್ದಾರೆ, ಜೊತೆಗೆ ಅದೇ ಕ್ಷಣದಲ್ಲಿ ಮತ್ತೆ ತಪ್ಪಾಯ್ತು ಅಂತಲೂ ಕೇಳಿದ್ದಾರೆ ಸರು. ನಿಮಗೆ ಹೊರಡುವಂಥ ಸಂದರ್ಭದಲ್ಲಿ ಕಣ್ಣೀರು ಒರೆಸಿ ಕಳಿಸಿದ್ರು, ಆ ಸಂದರ್ಭನ ನೆನೆಸ್ಕೊಳ್ಳೋದಾದ್ರೆ ಸುದೀಪ್ ಸರ್ ಬಗ್ಗೆ ಹೇಳೋದಾದ್ರೆ?
ನಾನು ಯಾವಾಗಲೂ ಅದನ್ನೇ ಹೇಳ್ತೀನಿ, ನೀವೆಷ್ಟು ಹೆಚ್ಚು ಅಪಮಾನಗಳನ್ನು ಸಹಿಸ್ತೀರಿ, ಎಷ್ಟು ನೋವು ಸಂಕಷ್ಟಗಳನ್ನು ಸಹಿಸಿ ಕೂರ್ತೀರಿ, ಅಷ್ಟು ನಿಮಗೆ ಗೌರವ ಸನ್ಮಾನ ಯಾವಾಗಲೂ ಸಿಗುತ್ತೆ ಅಂತ ನನ್ನ ಜೀವನದಲ್ಲಿ ನಂಬ್ತೀನಿ. ಬಹುಶಃ ಅಷ್ಟು ವಾರ ಭಾಳ ಜನ ಅಂದ್ಕೊಂಡಿದ್ರು ಸುದೀಪ್ ಸರು ತುಂಬ ಕ್ಲಾಸ್ ತಗೊಳ್ತಾರೆ ಚೈತ್ರಗೆ ಅಂತ. ಹೊರಗಡೆ ಬಂದಮೇಲೆ ಭಾಳ ಜನ ಮಾತಾಡ್ಕೊಂಡಿರೋದಿದೆ, ಟಾರ್ಗೆಟ್ ಆದರೆ ನೀವು ಮನೆಯಲ್ಲಿ ಹಾಗೆ ಹೀಗೆ ಅಂತ. ಅದೆಲ್ಲದರಿಂದ ಆಚೆಗೆ ಕೊನೆಯದಾಗ ಅವ್ರು ಕಳಿಸ್ಕೊಟ್ಟ ರೀತಿ ಇದೆಯಲ್ಲ, ಬಹುಶಃ ಇಷ್ಟು ಸೀಸನ್ನಲ್ಲಿ ಯಾರಿಗೂ ಸಿಗದೇ ಇರುವಂಥ ಪ್ರೀತಿ ಗೌರವ ನನಗೆ ಸುದೀಪ್ ಸರಿಂದ ಸಿಕ್ತು. ಬಹುಶಃ ಅದು ಜನರನ್ನು ತಲುಪಿಸಿರೋ ರೀತಿ, ಜನ ಅದಕ್ಕೆ ಪ್ರತಿಸ್ಪಂದಿಸಿರೋ ರೀತಿ ಅದ್ಭುತ ಅಂತ ಅಂದ್ಕೊಳ್ತೇನೆ. ಆ ವಿಚಾರದಲ್ಲಿ ನಾನು ತುಂಬ ಭಾಗ್ಯವಂತ. ಅದೇ ನಾನು ಹೇಳ್ತೀನಿ, ಭಗವಂತ ಏನನ್ನಾದರೂ ಇಡ್ತಾನೆ ಅಂತಂದ್ರೆ ಪರೀಕ್ಷೆಯನ್ನು ಮೊದಲು ಮಾಡ್ತಾನೆ ಅಂತಂದ್ರೆ ಈ ಪರೀಕ್ಷೆಯನ್ನು ತಗೊಂಡು ಸಹಿಸೋದಕ್ಕೆ ತಯಾರಿದಾರಾ ಅಂತ ನೋಡ್ತಾನಂತೆ ದೇವರು. ಸೊ ತುಂಬ ಕಷ್ಟ ಕೊಟ್ಟ ಮೇಲೆ ಆ ಪರೀಕ್ಷೆಯನ್ನು ಸಹಿಸಿ ಗಟ್ಟಿಯಾಗಿ ನಿಂತ್ಕೊಂಡ್ರೆ ಒಂದು ದೊಡ್ಡದಾಗಿರೋ ಯಾವುದೋ ಒಂದು ಯಶಸ್ಸನ್ನು ಕೊಡ್ತಾನೆ, ಯಾವುದೋ ಒಂದು ದೊಡ್ಡದಾಗಿರೋ ಅದ್ಭುತ ಅಂತ ಅನ್ಸುವಂಥ ಬಹುಮಾನವನ್ನು ಕೊಡ್ತಾನಂತೆ. ಸೊ ಆ ಬಹುಮಾನವನ್ನು ಭಗವಂತನ ರೂಪದಲ್ಲಿ ನಾನು ತಗೊಂಬಂದಿದ್ದೀನಿ ಅಂತ ನಂಗೆ ಅನ್ಸುತ್ತೆ.